ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದಲ್ಲಿ ಕಾಲುವೆಗೆ ಈಜಲು ಹೋಗಿದ್ದ ವಿದ್ಯಾರ್ಥಿ ದುರ್ಘಟನೆಗೆ ಒಳಗಾಗಿ ಮೃತಪಟ್ಟಿರುವ ಘಟನೆ ಮಂಗಳವಾರ ನಡೆದಿದೆ. ಹಾಸನ ಜಿಲ್ಲೆಯ ಕೊಣನೂರು ಗ್ರಾಮದ ನಿವಾಸಿ ಎಂಟನೇ ತರಗತಿ ವ್ಯಾಸಂಗ ಮಾಡ್ತಾ ಇದ್ದಂತಹ ಲವ ತಂದೆ ತಾಯಿ ಇಲ್ಲದ ಅನಾಥ. ಲಕ್ಷ್ಮೀಪುರ ಗ್ರಾಮದ ಲೇಟ್ ಹರೀಶ್ ಅವರ ಪುತ್ರ. ರಿಟೇಕ್. ಹಾಸನ ಜಿಲ್ಲೆಯ ಕೊಣನೂರು ಗ್ರಾಮದ ನಿವಾಸಿ ಎಂಟನೇ ತರಗತಿ ವ್ಯಾಸಂಗ ಮಾಡ್ತಾ ಇದ್ದ ಲವ ತಂದೆ ತಾಯಿ ಇಲ್ಲದ ಅನಾಥ. ಲಕ್ಷ್ಮೀಪುರ ಗ್ರಾಮದ ಲೇಟ್ ಹರೀಶ್ ಅವರ ಪುತ್ರ. ಹಬ್ಬದ ನಿಮಿತ್ತ ತನ್ನ ಅತ್ತೆ ಪುಟ್ಟಮ್ಮ ಅವರ ಮನೆಗೆ ಬೆಟ್ಟದಪುರಕ್ಕೆ ಬಂದಿದ್ದ. ಈ ವೇಳೆ ದುರಂತ ಸಂಭವಿಸಿದೆ.
ನಾನು ಗಿರಿಗೌಡ, ಗ್ರಾಮ ಪಂಚಾಯತಿ ಸದಸ್ಯರು. ನ- ಸಾಲಿಗ್ರಾಮ ತಾಲೂಕು ಆ, ಲಕ್ಷ್ಮೀಪುರ ಲಕ್ಷ್ಮೀಪುರದ ಒಂದು ಹುಡುಗ ಲವ ಅಂತ. ಅವ್ರ ತಾಯಿ ತಂದೆ ಇಲ್ಲ. ಅವರ ಅವರು ಚಿಕ್ಕಮ್ಮನ ಮನೆ ಓದ್ತಾ ಇದ್ದ, ನ- ಅತ್ತೆ ಮನೆ ಓದ್ತಾ ಇದ್ದ. ಆ ಹುಡುಗ ಬಂದು ಬೆಟ್ಟಪುರಕ್ಕೆ ಶನಿವಾರ ಶನಿವಾರ ಬಂದಿದ್ದ. ಅವರ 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 ಚಿಕ್ಕಮ್ಮನ ಜೊತೆ ಜಯಮ್ಮ ಮತ್ತು ಅವರು ಅವ್ರ ಜೊತೆ ಬಂದಿದ್ದ. ಆಮೇಲೆ ಸಿದ್ ನಿನ್ನೆ ಹನ್ನೊಂದುವರೆಯಲ್ಲಿ ತಿಂಡಿ ತಿನ್ಕೊಂಡು ಬಯಲ್ದರ್ಶೆಗೆ ಹೋಗಿ ಬರ್ತೀನಿ ಅಂದ್ಬಿಟ್ಟು ಹೋದ. ಆಗ ಸಿದ್ದರಾಮಯ್ಯನವರು ಅವರ ಚಿ ಮ- ಮಾವ ಆ, ಬಯಲ್ದರ್ಶೆಗೆ ಹೋಗೋನೆ ಬಂದಿಲ್ವಲ್ಲ ಇನ್ನೂ ಅಂದ್ಬಿಟ್ಟು ನಿನ್ನೆ ಸಾಯಂಕಾಲ ಎಲ್ಲ ಹುಡುಕಿದ್ರು, ಸಿಕ್ಲಿಲ್ಲ. ಪುನಃ ಇವತ್ತು ಬೆಳಗ್ಗೆ ಹನ್ನ ಹನ್ನೊಂದುವರೆ ಹನ್ನೆರಡು ಗಂಟೆಲೆಲ್ಲ ಹುಡುಕಿದ್ರು. ಅಲ್ಲಿ ಹೋಗ್ಬೇಕಾದ್ರೆ ಮಾದೇವಂಬ ಒಂದು ಹುಡುಗ ಸಿಕ್ಕಿ, ನಿಮ್ಮ ಬಾಮೈದಿನ ಮಗ ಇಲ್ಲಿ ಹೋಯ್ತಾ ಇದ್ದ ಅಂತ ಕೇಳಿದಾಗ ಆ ಲವ ಅನ್ನೋ ಹುಡುಗ ಶವವಾಗಿ ಬಿದ್ದಿದ್ದ. ಸರ್ಕಾರ ಮುನ್- ಮುಂದಿನ ಒಂದು ಆ ತಮ್ಮ ಇದ್ದಾನೆ, ಆ ಸರ್ಕಾರ ಏನ್ ಕಾಲ್ಜಾರಿ ಬಿದ್ದಿದ್ದಾನೆ ಬಯಲ್ದಸೆಗೆ ಹೋಗಿ, ಅವನ ತಮ್ಮನಿಗೆ ಸರ್ಕಾರ ಕೂಡಲೇ ಅನುಕೂಲ ಮಾಡ್ಬೇಕು ಅಂತ ಕೇಳ್ಕೊತೀನಿ.
ಗ್ರಾಮದ ಪಕ್ಕದಲ್ಲಿರುವ ಕರಡಿ ಲಕ್ಕನಕೆರೆ ಏತ ನೀರಾವರಿ ಕಾಲುವೆಯಲ್ಲಿ ಈಜಲು ಹೋಗಿದ್ದಂತಹ ಲವ ಅಲ್ಲಿ ನೀರಿನ ಅಲೆಗಳಿಗೆ ಸಿಲುಕಿ ಮುಳುಗಿ ಮೃತಪಟ್ಟಿದ್ದಾನೆ. ಘಟನೆಯ ನಂತರ ಮೃತನ ಮಾವ ಸಿದ್ದರಾಮ ಅವರು ಬೆಟ್ಟದಪುರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಮುಳುಗು ತಜ್ಞರನ್ನ ಕರೆಸಿ ಶವವನ್ನ ಹೊರತೆಗೆಸಿ ಪಿರಿಯಾಪಟ್ಟಣ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ ಮಾಡಿ ಮರಣೋತ್ತರ ಪರೀಕ್ಷೆಗೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಪೊಲೀಸರು ಮುಂದಿನ ತನಿಖೆಯನ್ನ ಕೈಗೊಂಡಿದ್ದಾರೆ.